ಭ್ರಷ್ಟಾಚಾರದ ವಿರೋಧದ ಮನೋಭಾವ ಇರುವಂತ ವ್ಯಕ್ತಿ ನಾನು ಅನ್ನುವಂಥ ದೊಡ್ಡ ರೀತಿಯಲ್ಲಿ ಸ್ಟೈಲ್ ಹೊಡಿತಾ ಇದ್ರು. ನನಗಿಂತ ಸ್ವಚ್ಛತೆ ಇರುವಂತ ವ್ಯಕ್ತಿ ಮತ್ತೊಬ್ಬ ಇಲ್ಲ ಅಂತ ಅದನ್ನು ಹೇಳಿದ್ರು ಪುನಃ. ಅಂದ್ರೆ ಎಲ್ಲ ನಮ್ಮ ಮನಸ್ಸಿಗೆಲ್ಲ ಹೋಗ್ಬೇಕು, ಇಲ್ಲ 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 ಅಂತ. ಯಡಿಯೂರಪ್ಪನವರು ಇಳಿಲೇಬೇಕು, ಫ್ರೀ ಅಂಡ್ ಫೇರ್ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಲಿಕ್ಕೆ ಆಗುವುದೇ ಇಲ್ಲ ಅನ್ನುವಂಥದ್ದು ಇದೇ ವ್ಯಕ್ತಿ ಬಾಯಿ ಪಡ್ಕೊಂಡು ರಸ್ತೆಯಲ್ಲಿ ನಿಂತ್ಕೊಂಡು, ಇಲ್ಲ ಇಲ್ಲ ಅದಲ್ಲ, ಅದು ಬಿಜೆಪಿ ಅವ್ರು ಮಾಡುದು, ಅದು ಗವರ್ನರ್ ಮಾಡುದು, ಅದು ನಾನಲ್ಲ ನೀನಲ್ಲ ಅಂತ ಹೇಳಿ ಹೇಡಿ ಹಾಗೆ ಹಿಂದೆ ಅವಿತ್ಕೊಂಡಿದ್ದಾರೆ. ನಾವು ತೊಡೆ ತಟ್ಟಿ ಚಾಲೆಂಜ್ ಮಾಡಿದಾಗ ರಣರಂಗ ಬಿಟ್ಟು ಓಡಿ ಹೋಗಿದ್ದು ಈ ಮುಖ್ಯಮಂತ್ರಿ ಮತ್ತು ಅವರ ಸಂಗಡಿಗರು. ಈ ಮುಖ್ಯಮಂತ್ರಿ ಮತ್ತು ಅವರ ಹಿಂಬಾಲಕರು, ಸೈಡ್ ಕಿಕ್ಗಳು ಯಾರಿದ್ದಾರೆ, ಒಂದು ಶಬ್ದ ಮಾತಾಡ್ಲಿಲ್ಲ. ಒಂದು ಶಬ್ದ ಅಸೆಂಬ್ಲಿಯಲ್ಲಿ ಮಾತಾಡುವಂತ ತಾಕತ್ತು ಇವರಿಗಿಲ್ಲ. ಮೂಡಾ ಹಗರಣದ ಬಗ್ಗೆ ಬಹುಶಃ ಕಾಂಗ್ರೆಸ್ ಅವರು ಮಾತಾಡಿದ ಕೂಡಲೇ ಬಿಜೆಪಿಯವರ ಸಮಯದಲ್ಲಿ ಅಲಾಟ್ಮೆಂಟ್ ಆಗಿದೆ ಅನ್ನುವಂಥ ಮಾತನ್ನ, ತಪ್ಪು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಮೂಡಾ ಹಗರಣದಲ್ಲಿ ಎರಡು ಸಾವಿರ ಎಂ ಹತ್ತೊಂಬತ್ತು ಸಾವಿರದ ಎಂಬತ್ತಾರರಲ್ಲಿ ಡೆವಲಪ್ ಆದಂತ ಒಂದು ವಿಜಯನಗರ ಅನ್ನುವಂಥ ಬಡಾವಣೆ, ಅಂದ್ರೆ ನೀವು ಬಹುಶಃ ಈಗ ಮಂಗಳೂರು ಸಿಟಿಗೆ ಕಂಪೇರ್ ಮಾಡ್ಬೋದು. ಅಲ್ಲಿ ಇರುವಂತ ಸೈಟ್ ಅನ್ನ ಇವ್ರು ಯಾವುದೋ ಹಳ್ಳಿಯಲ್ಲಿ ಇರುವಂತ ತನ್ನ ಸೈಟ್ ಅನ್ನ ಎರಡ್ ಸಾವಿರದ ಆರು ಆ ಸಮಯದಲ್ಲಿ ಕೊಟ್ಕೊಂಡು ಹಿಂದೆ ಡೆವಲಪ್ ಆಗಿ ಒಂದು ಹತ್ತು ಹದಿನೈದು ಪಟ್ಟು ಜಾಸ್ತಿ ವ್ಯಾಲ್ಯೂ ಇರುವಂತ ಒಂದು ಸೈಟ್ ಅನ್ನ ಇವ್ರು ತೆಗೆದುಕೊಂಡ್ರು. ಅರ್ಕಾವತಿ ಸೈಟಿಗೆ ಬಂದಾಗ ಮಾತ್ರ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಕೊಟ್ಟಿದೆ, ನಿಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಸೂಕ್ಷ್ಮವಾಗಿ ಹೇಳುವುದಾದ್ರೆ, ಇವ್ರು ಯಾವುದೋ ಹಳ್ಳಿಯಲ್ಲಿರುವಂತ ಇವ್ರ ಸೈಟ್ ಅನ್ನ ಮೂಡದವರಿಗೆ ಕೊಟ್ಟು, ಪೇಟೆಯ ನಡು ಸೆಂಟ್ರಲ್ ಇರುವಂತ ಸೈಟ್ ಅನ್ನ ಇವರು ಇವರ ಹೆಂಡತಿ ಹೆಸರಲ್ಲಿ ತೆಗೆದುಕೊಳ್ತಾರೆ. ಅದಕ್ಕೋಸ್ಕರ ಇವರು ಅಷ್ಟರ ಎರಡ್ ಸಾವಿರದ ಒಂಬತ್ತರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ತನಕ ಬೇರೆ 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 ರೀತಿಯಲ್ಲಿ ಮೂಡಕ್ಕೆ ಕೆಲವು ಬದಲಾವಣೆಗಳನ್ನ ತರ್ತಾರೆ. ಯಾವಾಗ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರುವಂತ ಸಮಯದಲ್ಲಿ ಈ ಸಮಸ್ಯೆ ಬಂತಂತ ಹೇಳ್ತಾ ಇದ್ದಾರೆ, ಅಲ್ಲಿನ ಜಿಲ್ಲಾಧಿಕಾರಿಗಳು, ಹಿಂದೆ ಮಂಗಳೂರಿನಲ್ಲಿ ಜಿಲ್ಲಾಧಿಕಾರಿ ಆಗಿದ್ರು, ಅವರು ಲೆಟರ್ ಬರೀತಾರೆ ರಾಜ್ಯ ಸರ್ಕಾರಕ್ಕೆ, ಅವರ ರಿಪೋರ್ಟ್ ಅನ್ನು ಕೊಡ್ತಾರೆ. ಸರ್ಕಾರದ ಮಟ್ಟಕ್ಕೆ, ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇರುವಂತ ಸಮಯದಲ್ಲಿ ಸರ್ಕಾರದ ಮಟ್ಟಕ್ಕೆ ಆ ಅಲಾಟ್ಮೆಂಟ್ ಬರಲೇ ಇಲ್ಲ. ಅಲ್ಲಿ ಒಬ್ಬ ಸ್ಥಳೀಯ ಮೂಡ ಅಧಿಕಾರಿಯನ್ನ ಇವರ ಶಿಷ್ಯ ಅವನ ಮೂಲಕ ಅಲಾಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಇಮಿಡಿಯೇಟ್ ಆಗಿ ನಾವು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಎನ್ಕ್ವೈರಿ ನಿಲ್ಲಿಸ್ತದೆ. ಮುರಳಿ ಅನ್ನೋರಂತ ಹೆಸರಿನಲ್ಲಿ ಎನ್ಕ್ವೈರಿ ಆಗ್ತದೆ. ಎನ್ಕ್ವೈರಿ ಆದ್ಮೇಲೆ ಕಂಡು ಬರುವ ಅಂಶ ಏನಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ನಂತರ ಎಲ್ಲಾ ರೀತಿಯ ಸ್ಕ್ಯಾಮ್ಗಳು ಜಾಸ್ತಿ ಆಗಿದೆ. ಅಕ್ಟೋಬರ್ನಂತೂ ಮಿತಿ ಮೀರಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು.
ಈ ರೀತಿಯ ಭ್ರಷ್ಟಾಚಾರ ಆಗಿದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ಕರ್ನಾಟಕ ಸರ್ಕಾರದಲ್ಲಿ ಅಸೆಂಬ್ಲಿಯಲ್ಲಿ ಒಪ್ಕೊಳ್ತಾರೆ, ವಾಲ್ಮೀಕಿ ಹಗರಣದಲ್ಲಿ ಭ್ರಷ್ಟಾಚಾರ ಆಗಿದೆ, ನೀವು ಏನೆಲ್ಲ ಮಾತಾಡಬೇಡಿ, ನೂರು ಚಿಲ್ಲರೆ ಅಲ್ಲ ಅದು ಎಂಬತ್ನಾಲ್ಕು ಕೋಟಿ ಅಂತ ಒಪ್ಕೊಂಡಂತ ಮುಖ್ಯಮಂತ್ರಿಯವರು ಒಪ್ಕೊಂಡಿದ್ದಾರೆ. ಮುಖ್ಯಮಂತ್ರಿಯವರು ಇಷ್ಟ ತನಕ ಅವರು ಪ್ರತಿಯೊಂದು ಭಾಷಣದ ಸಲ ನಡುವೆಯಲ್ಲಿ ಎದ್ದು ನಿಂತ್ಕೊಂಡು ಭ್ರಷ್ಟಾಚಾರದ ವಿರೋಧದ ಮನೋಭಾವ ಇರುವಂತ ವ್ಯಕ್ತಿ ನಾನು ಅನ್ನುವಂಥ ದೊಡ್ಡ ರೀತಿಯಲ್ಲಿ ಸ್ಟೈಲ್ ಹೊಡಿತಾ ಇದ್ರು. ನಾವು ಸಹ ಯೋಚನೆ ಮಾಡ್ತಾ ಇದ್ವು, ಈ ಒಂದು ರಾಜಕಾರಣಿ ವಿರೋಧ ಪಕ್ಷ ಆದ್ರೂ ಸಹ ಒಂದು ಮೇಲ್ಪಂಕ್ತಿಯನ್ನ ಹಾಕಿ ಕೊಡಬಹುದು, ಬಹುಶಃ ಯುವ ರಾಜಕಾರಣಿಗಳಿಗೆ ಒಂದು ಮೇಲ್ಪಂಕ್ತಿಯನ್ನ ಒಂದು ದಾರಿ ತೋರಿಸುವಂತ ಒಂದು ವ್ಯಕ್ತಿ ಅನ್ನುವಂತ ಮನಸ್ಥಿತಿ ಎಲ್ಲ ಒಂದ್ ಕಡೆ ಬರ್ತಾ ಇತ್ತು ಇವ್ರು ಮಾತಾಡುವಾಗ. ನನಕ್ಕಿಂತ ಸ್ವಚ್ಛತೆ ಇರುವಂತ ವ್ಯಕ್ತಿ ಮತ್ತೊಬ್ಬ ಇಲ್ಲ ಅಂತ ಅದನ್ನು ಹೇಳಿದ್ರು ಪುನಃ. ಅಂದ್ರೆ ಎಲ್ಲ ನಮ್ಮ ಮನಸ್ಸಿಗೆಲ್ಲ ಹೋಗ್ಬೇಕು, ಇಲ್ಲ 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 ಅಂತ. ಆ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಇದ್ದವರು. ಯಡಿಯೂರಪ್ಪನ ವಿರುದ್ಧ ಇದೇ ರೀತಿ ಪ್ರಾಸಿಕ್ಯೂಷನ್ಗೆ ಗವರ್ನರು ಅವಕಾಶನ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಘಂಟಾನುಘೋಷವಾಗಿ ಇವರು ಭಾಷಣ ಮಾಡಿದ್ರು. ಎರಡ್ ಸಾವಿರ ಹನ್ನೊಂದರಲ್ಲಿ ಭಾಷಣ ಮಾಡಿದ್ದೇ ಮಾಡಿದ್ವಿ, ಯಡಿಯೂರಪ್ಪನವರು ಇಳಿಲೇಬೇಕು, ಇಲ್ಲದಿದ್ದರೆ ಯಾವುದೇ ರೀತಿಯ ಫ್ರೀ ಅಂಡ್ ಫೇರ್ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಲಿಕ್ಕೆ ಆಗುವುದೇ ಇಲ್ಲ ಅನ್ನುವಂತಂದ್ರೆ ಇದೇ ವ್ಯಕ್ತಿ ಬಾಯಿ ಪಡ್ಕೊಂಡು ರಸ್ತೆಯಲ್ಲಿ ನಿಂತ್ಕೊಂಡು. ಈಗ ಅವರಿಗೆ ಅದೇ ಕಾಲ ಸಮಯ ಸಮಯ ತಿರುಗಿದೆ. ಈಗ ಅವ್ರ ಕಾಲು ಬುಡಕ್ಕೆ ಇಲ್ಲ ಇಲ್ಲ ಅದೆಲ್ಲ ಅದು ಬಿಜೆಪಿ ಅವ್ರು ಮಾಡುದು, ಅದು ಗವರ್ನರ್ ಮಾಡುದು, ಅದು ನಾನಲ್ಲ ನೀನಲ್ಲ ಅಂತ ಹೇಳಿ ಹೇಡಿ ಹಾಗೆ ಹಿಂದೆ ಅವಿತ್ಕೊಂಡಿದ್ದಾರೆ. ಒಂದು ಅವಕಾಶವನ್ನ ಭಾರತೀಯ ಜನತಾ ಪಾರ್ಟಿ ಅವರಿಗೆ ಕೊಟ್ಟಿತ್ತು. ಅವರಿಗೆ ನೀವು ನಿಮ್ಮ ಎಕ್ಸ್ಪ್ಲನೇಷನ್ ಅನ್ನ ಕೊಡಿ. ಅಸೆಂಬ್ಲಿಯಲ್ಲಿ ನಾವು ಚಾಲೆಂಜ್ ಮಾಡಿದ್ದೇವೆ ಅವರಿಗೆ, ನೀವು ಮಾತಾಡಿ, ಇಡೀ ಕರ್ನಾಟಕ ರಾಜ್ಯ ನಿಮ್ಮನ್ನು ನೋಡ್ತದೆ, ನೀವು ಮಾತಾಡಿ, ನೀವು ಸರಿಯಾ ತಪ್ಪಾ, ನನ್ನಿಂದ ಅನ್ಯಾಯವಾಗ್ಲಿಲ್ಲ, ನೀವು ಎದುರಿಡಿ ಜನರ ಮುಂದೆ ಅಂತ ಹೇಳಿದಾಗ ನಾವು ತೊಡೆ ತಟ್ಟಿ ಚಾಲೆಂಜ್ ಮಾಡಿದಾಗ ರಣರಂಗ ಬಿಟ್ಟು ಓಡಿ ಹೋಗಿದ್ದು ಈ ಮುಖ್ಯಮಂತ್ರಿ ಮತ್ತು ಅವರ ಸಂಗಡಿಗರು, ಈ ಮುಖ್ಯಮಂತ್ರಿ ಮತ್ತು ಅವರ ಹಿಂಬಾಲಕರು, ಸೈಡ್ ಕಿಕ್ಗಳು ಯಾರಿದ್ದಾರೆ, ಒಂದು ಶಬ್ದ ಮಾತಾಡ್ಲಿಲ್ಲ. ಒಂದು ಶಬ್ದ ಅಸೆಂಬ್ಲಿಯಲ್ಲಿ ಮಾತಾಡುವಂತ ತಾಕತ್ತು ಇವರಿಗಿಲ್ಲ. ಯಾಕಂದ್ರೆ ಇವ್ರಿಗೆ ಗೊತ್ತಿತ್ತು ಮಾತಾಡಿದ್ರೆ ಸಿಕ್ಕಿ ಬೀಳ್ತಾರೆ. ಖಾದರ್ ಸಾಹೇಬ್ರನ್ನ ಹಿಡಿದ್ರು ಮಾನ್ಯ ಸಭಾಧ್ಯಕ್ಷರು, ಅವರು ಹೇಳಿದ್ರು ಟೆಕ್ನಿಕಲ್ ಸಮಸ್ಯೆ ಆಗಿದೆ, ನೀವು ಕ್ವಶನ್ ಕೊಟ್ಟಾಗ ಸ್ವಲ್ಪ ಅಲ್ಲಿ ಅರ್ಧ ಗಂಟೆ ಲೇಟ್ ಆಗಿತ್ತು, ಈ ರೀತಿಯ ಮಾತುಗಳನ್ನ ಸಭಾಧ್ಯಕ್ಷರಾದ ಖಾದರ್ ಅವರು ಹೇಳಿದ್ರು. ಇರ್ಲಿ, ಏನೋ ಅವರಿಗೆ ಅಧಿಕಾರ ಇದೆ, ದೊಡ್ಡ ಮನುಷ್ಯರು, ಯಾರನ್ನೋ ಬಚಾವ್ ಮಾಡ್ಲಿಕ್ಕೆ ಹೇಳಿರ್ಬೋದು. ಒಂದ್ ವೇಳೆ ಸರ್ಕಾರ ಚೇಂಜ್ ಗಿಂಜ್ ಆಚೆ ಈಚೆ ಆದ್ರೆ ಬಹುಶಃ ಮಂತ್ರಿ ಗಿಂತ್ರಿ ಮಾಡ್ಬೋದೇನೋ, ನನ್ಗೆ ಗೊತ್ತಿಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.